Special you YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನಿಮಗೆ ಭವಾನಿ ರೇವಣ್ಣ ಅವರ ಆ ದರ್ಪ, ದೌಲತ್ತು, ಆ ಕಾರು ಮತ್ತೀಗ ಕೇಳಿ ಬರ್ತಿರೋ ಹದಿಮೂರು ಎಕರೆ ನುಂಗಿ ಹಾಕಿದ್ದರ ನಡುವಿನ ಲಿಂಕ್ ಹೇಳ್ತಾ ಹೋಗ್ತೀವಿ. ಸ್ಪೆಷಲ್ you subscribe ಆಗಿಲ್ಲದೆ ಇದ್ದಲ್ಲಿ ಕೂಡಲೇ ಸ್ಪೆಷಲ್ you ಕುಟುಂಬದ ಸದಸ್ಯರಾಗಿ. ಇದು ತನಿಖೆಯಾಗಬೇಕು ಅನ್ನೋದೇನೋ ನಿಜ, ಆದರೆ ಮೇಲ್ನೋಟಕ್ಕೆ ಕಾಣಿಸೋ ಪ್ರಕಾರ ಭವಾನಿ, ಪ್ರಜ್ವಲ್ ಅವರೆಲ್ಲ ದೇವೇಗೌಡರು ಇಷ್ಟು ವರ್ಷ ಗಳಿಸಿದ್ದ ಗೌರವ ಘನತೆಯನ್ನ ಮಣ್ಣು ಪಾಲು ಮಾಡ್ತಿದ್ದಾರೆ ಅನ್ನೋದಂತೂ ಸತ್ಯ. ಮೊದಲನೆಯದಾಗಿ ಆರೋಪ ಮಾಡಿರುವ ವ್ಯಕ್ತಿಯ ಹೆಸರು ಕಾರ್ತಿಕ್. ಈ ವ್ಯಕ್ತಿ ಒಂದಲ್ಲ ಎರಡಲ್ಲ, ಹದಿನಾಲ್ಕು ವರ್ಷ ಪ್ರಜ್ವಲ್ ರೇವಣ್ಣ ಅವರ ಬಳಿ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ ವ್ಯಕ್ತಿ. ಹದಿನಾಲ್ಕು ವರ್ಷ ತಮ್ಮ ಜೊತೆ ಇದ್ದ, ತಮ್ಮ ಕುಟುಂಬದ ಸದಸ್ಯನೇ ಆಗಿ ಹೋಗಿದ್ದ ವ್ಯಕ್ತಿಯ ಮೇಲೆ ಈ ರೀತಿ ಹೊಡೆದು ಬಡಿದು ಆತ ಗಳಿಸಿದ್ದ ಹದಿಮೂರು ಎಕರೆ ಜಮೀನನ್ನ ತಮ್ಮವರ ಹೆಸರಿಗೆ ಬರೆಸಿರೋದು ಈಗ ವಿವಾದದ ಮೂಲ. ಈ ಘಟನೆಗೂ ಭವಾನಿ ರೇವಣ್ಣ ಅವರ ಕಾರಿನ ಘಟನೆಗೂ ಲಿಂಕ್ ಇದೆ. ನಿಮಗೆ ಇತ್ತೀಚೆಗೆ ಮೈಸೂರಿನಲ್ಲಿ ನಡೆದ ಭವಾನಿ ರೇವಣ್ಣ ಅವರ ಕಾರಿನ ಗಲಾಟೆ ನೆನಪಿರಬೇಕಲ್ವಾ? ಒಂದೂವರೆ ಕೋಟಿಯ ಕಾರು ಯಾರೋ ಗೆಳೆಯರ ಕಾರು ಎಂದೆಲ್ಲ ಸುದ್ದಿಯಾಗಿತ್ತು. ಆ ಕಾರಿಗೂ ಈ ಗಲಾಟೆಗೂ ಸಂಬಂಧ ಇದೆ. ಕಾರ್ತಿಕ್ ಅವರು ಹೇಳಿಕೊಂಡಿರೋ ಪ್ರಕಾರ ಕಾರ್ತಿಕ್ ಅವರ ಪತ್ನಿ ಹೆಸರಲ್ಲಿದ್ದ ಜಮೀನನ್ನ ಭವಾನಿ ರೇವಣ್ಣ, ಪ್ರಜ್ವಲ್ ರೇವಣ್ಣ ದೌರ್ಜನ್ಯದಿಂದ ಬರೆಸಿಕೊಟ್ಟಿರೋದು ಆ ಕಾರಿನ ಒರಿಜಿನಲ್ ಮಾಲೀಕರಿಗೆ. ಆ ಕಾರಣದಿಂದಲೇ ಆ ಒಂದೂವರೆ ಕೋಟಿಯ ಕಾರು ಈಗ ಭವಾನಿ ರೇವಣ್ಣ ಅವರ ಮನೆಯಲ್ಲಿದೆ. ಅದು ಅಪರೂಪಕ್ಕೆ ತುರ್ತಿದ್ದಾಗ ಓಡಾಡುವ ಕಾರ್ ಅಲ್ಲ, ಭವಾನಿ ಜೊತೆ ಪರ್ಮನೆಂಟ್ ಆಗಿಯೇ ಇರುವ ಕಾರು ಅನ್ನಲಾಗ್ತಾ ಇದೆ. ಇಷ್ಟಕ್ಕೂ ಕಾರ್ತಿಕ್ ಹದಿನಾಲ್ಕು ವರ್ಷದಿಂದ ಜೊತೆಯಲ್ಲಿದ್ದು ಆತನಿಗೆ ಯಾವ ಕರುಣೆಯನ್ನೂ ತೋರಿಸಿಲ್ಲ ಭವಾನಿ ಮತ್ತು ಪ್ರಜ್ವಲ್. ಅವರ ಹೆಸರಲ್ಲಿದ್ದ ಹದಿಮೂರು ಎಕರೆ ಜಮೀನನ್ನ ಬಿಲ್ಡರ್ ಪ್ರಭಾಕರ್ ರೆಡ್ಡಿ ಅನ್ನೋರ ಮಗ ಕಿರಣ್ ರೆಡ್ಡಿಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾರಂತೆ. ಎರಡು ಸಾವಿರದ ಇಪ್ಪತ್ಮೂರರ ಮಾರ್ಚ್ ಹನ್ನೆರಡನೇ ತಾರೀಕು ಘಟನೆ ನಡೆದಿದೆ. ನೇರವಾಗಿ ಕಾರ್ತಿಕ್ ಮನೆಗೆ ನುಗ್ಗಿ ಆತನ ಪತ್ನಿಯನ್ನ ಕಿಡ್ನಾಪ್ ಮಾಡಿ ಕರೆದುಕೊಂಡು ಹೋಗಿದ್ದಾರಂತೆ. ಖುದ್ದು ಭವಾನಿ ರೇವಣ್ಣ ಅವರೇ ಕಾರ್ತಿಕ್ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ಎಷ್ಟರ ಮಟ್ಟಿಗೆಂದರೆ ಆಗ ಗರ್ಭಿಣಿಯಾಗಿದ್ದ ಕಾರ್ತಿಕ್ ಅವರ ಪತ್ನಿಗೆ ಗರ್ಭಪಾತವಾಗಿದೆಯಂತೆ. ಇಷ್ಟು ಕ್ರೂರಿಯಾಗಿ ಬಿಟ್ಟರ ಭವಾನಿ ರೇವಣ್ಣ. ಕಾರ್ತಿಕ್ ಕಳೆದ ವರ್ಷವಷ್ಟೇ ತಮ್ಮ ಕೃಷಿ ಜಮೀನಿನಲ್ಲಿ ಪೂಜೆಗೆ ಕರೆಸಿದ್ದರಂತೆ.
ತಮ್ಮ ಬಳಿ ಕೆಲಸ ಮಾಡೋ ಹುಡುಗ ಇಷ್ಟೊಂದು ಜಮೀನು ಮಾಡಿದ್ದಾನ, ತಮ್ಮ ಹೆಸರು ಬಳಸಿಕೊಂಡೇ ದುಡ್ಕೊಂಡಿದ್ದಾನೆ ಎಂದು ಅಸೂಯೆ ಪಟ್ಟ ಭವಾನಿ ರೇವಣ್ಣ ಜಮೀನನ್ನ ತಮ್ಮ ಹೆಸರಿಗೆ ಬರೆದುಕೊಡು ಎಂದು ಹೇಳಿದ್ದಾರೆ. ಕಾರ್ತಿಕ್ ಒಪ್ಪಿಲ್ಲ. ಕೊನೆಗೆ ಹೆಂಡತಿಯನ್ನ ಪೊಲೀಸರಿಂದಲೇ ಕಿಡ್ನಾಪ್ ಮಾಡಿಸಿ ಹೊಡೆದು ಬಡಿದಿದ್ದಕ್ಕೆ ಕಾರ್ತಿಕ್ ಜಮೀನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಲೀಗಲ್ ಆಗಿ ಕಿರಣ್ ರೆಡ್ಡಿ ಕಡೆಯಿಂದ ಚೆಕ್ ಕೊಡಿಸಿ ಡ್ರಾ ಕೂಡ ಮಾಡಿಸಿದ್ದಾರೆ. ದಾಖಲೆಗಳ ಪ್ರಕಾರ ಡ್ರಾ ಆಗಿದೆಯೇ ಹೊರತು ದುಡ್ಡು ಕೈ ಸೇರಿಲ್ಲ. ಅಂದಹಾಗೆ ಮೆಗಾ ಪ್ಲಾನ್ ಏನ್ ಗೊತ್ತಾ? ಈಗ ತಗೊಂಡಿರೋ ಕಾರ್ತಿಕ್ ಜಮೀನಿನ ಸುತ್ತಮುತ್ತ ಸುಮಾರು ನೂರರಿಂದ ನೂರ ಇಪ್ಪತ್ತು ಎಕರೆ ಖಾಲಿ ಜಮೀನಿದೆಯಂತೆ. ಆ ಜಮೀನಿನ ಮೇಲೆ ಭವಾನಿ ಕಣ್ಣು ಹಾಕಿದ್ದಾರೆ ಅನ್ನೋದು ಕಾರ್ತಿಕ್ ಕಂಪ್ಲೇಂಟು. ಇದರ ಬಗ್ಗೆ ದೂರು ಕೊಟ್ಟರೆ ಪೊಲೀಸರು ಎಫ್ಐಆರ್ ಕೂಡ ಮಾಡಲಿಲ್ಲವಂತೆ. ಈಗ ಮೀಡಿಯಾಗಳಿಂದ ಸುದ್ದಿ ಹೊರಬಿದ್ದ ಮೇಲೆ ಕೇಸಿನ ತನಿಖೆ ನಡೆಯುತ್ತಿದೆ. ಅಂದಹಾಗೆ ಭವಾನಿ ರೇವಣ್ಣ ದೇವೇಗೌಡರ ದೊಡ್ಡ ಸೊಸೆ, ಪ್ರಜ್ವಲ್ ರೇವಣ್ಣ ಮೊಮ್ಮಗ, ತಾತನ ಕ್ಷೇತ್ರದಿಂದಲೇ ಸಂಸದರಾಗಿರುವ ವ್ಯಕ್ತಿ. ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದವರು, ಪ್ರಧಾನಿಯಾಗಿದ್ದವರು, ಎಲ್ಲಕ್ಕಿಂತ ಹೆಚ್ಚಾಗಿ ರೈತಪರ ಹೋರಾಟಗಾರರಾಗಿದ್ದವರು. ಅವರಿಗೀಗ ತೊಂಬತ್ತು ವರ್ಷ ವಯಸ್ಸು. ಪಾಪ, ಇಷ್ಟು ವರ್ಷ ಕಷ್ಟಪಟ್ಟು ಗಳಿಸಿದ್ದ ಹೆಸರು, ಖ್ಯಾತಿ, ಕೀರ್ತಿಯನ್ನ ಈ ರೀತಿ ಮಣ್ಣು ಪಾಲು ಮಾಡಿಬಿಟ್ಟರಲ್ಲ ಎಂದು ರಾಜ್ಯದ ಜನರು ಮಾತನಾಡಿಕೊಳ್ಳುವಂತೆ ಹೋಗಿದೆ.